ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಮೋಹನ್ ಮಹಾವೀರ್ ದೊಡ್ಡತೋಟದ್, ಊರು kanchikoppa. ನಾನು ಈಗ ಭಗವಾನ್ ಸುಮತಿನಾಥ ತೀರ್ಥಂಕರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಧಾತಕಿ ಖಂಡದಲ್ಲಿ, ಪೂರ್ವ ವಿದೇಹದಲ್ಲಿ, ಸೀತಾನದಿ ದಡದಲ್ಲಿ, ಪುಷ್ಕಲಾವತಿ ಎಂಬ ದೇಶದಲ್ಲಿ ಪುಂಡರೀಕಿಣಿ ನಗರವಿದೆ. ಅಲ್ಲಿ ರತೀಶನ ರಾಜನು ಆಳುತ್ತಿದ್ದನು. ಅವನು ಧರ್ಮ ನಿಷ್ಠೆಯಿಂದ ರಾಜ್ಯವಾಳಿದನು. ಅನೇಕ ಶಾಸ್ತ್ರವನ್ನು ಬಲ್ಲವನಾಗಿದ್ದನು. ಹೀಗೆ ಬಹುಕಾಲ ಕಳೆಯಿತು. ಅವನ ವಿರಕ್ತ ಭಾವನೆಯನ್ನು ತಾಳಿ ತನ್ನ ಮಗನಾದ ಅತಿರಥನಿಗೆ ರಾಜ್ಯವನ್ನು ಕೊಟ್ಟು ತಾನು ಮೋಹವನ್ನು ಗೆಲ್ಲಲು ತನ್ನ ದೇಹದ ಬಗ್ಗೆ ಉದಾಸೀನ ಹೊಂದಿ ರತೀಶನ ರಾಜನು ತೀರ್ಥಂಕರತ್ವ ಎನ್ನುವ ಶುಭ ಕರ್ಮವನ್ನು ಬಂಧಿಸಿಕೊಂಡು ಲೋಕಾಂತರ ಹೊಂದಿ ಅಲ್ಲಿಂದ ವೈಜಯಂತ ವಿಮಾನದಲ್ಲಿ ಅಹಮಿಂದ್ರ ದೇವನಾಗಿ ಜನಿಸಿದರು. ಹೀಗೆ ಮಹಾರಾಣಿ ಮಂಗಲಾದೇವಿಯು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಬಿದಿಗೆ ತಿಥಿ ಬೆಳಗಿನ ಜಾವದಲ್ಲಿ ಮಾಘ ನಕ್ಷತ್ರದಲ್ಲಿ ವೈಜಯಂತ ವಿಮಾನದ ಅಹಮಿಂದ ಸ್ವರ್ಗ ಅವತರಣ ಸಮಯದಲ್ಲಿ ಹದಿನಾರು ಸ್ವಪ್ನಗಳನ್ನು ಕಂಡಳು.
ವೈಜ
ಹೀಗೆ ಆನೆಯು ತನ್ನ ಮುಖವನ್ನು ಪ್ರವೇಶಿಸುವ ಕನಸು ಕಂಡಳು. ವೈಜಯಂತ ವಿಮಾನದಿಂದ ಚ್ಯೂತರಾಗಿ ಭಗವಂತರು ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ಬ್ರಹ್ಮಯೋಗದಲ್ಲಿ ಇಕ್ಷ್ವಾಕು ವಂಶದ ಮೇಘರಥ ರಾಜ ಹಾಗೂ ಮಂಗಲಾದೇವಿ ರಾಜ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಸುವರ್ಣವರ್ಣವುಳ್ಳ ಮಗು ಜನಿಸಿತು. ಹೀಗೆ ಅವರು ಹುಟ್ಟುವಾಗಲೇ ಮತಿ ಶ್ರುತ ಅವಧಿ ಜ್ಞಾನವನ್ನು ಹೊಂದಿದರು. ಅತ್ತ ಅಭಿನಂದನಾ ತೀರ್ಥಂಕರರು ಮುಕ್ತಿಯನ್ನು ಹೊಂದಿ ಒಂಬತ್ತು ಲಕ್ಷ ಕೋಟಿ ಸಾಗರ ವರ್ಷ ಕಾಲವಾದ ನಂತರ ಈ ಮಗು ಜನಿಸಿತು. ದೇವೇಂದ್ರನು ಮಹಾಮೇರು ಪರ್ವತದಲ್ಲಿ ಅವರ ಜನ್ಮಾಭಿಷೇಕ ಕಲ್ಯಾಣ ಮಹೋತ್ಸವವನ್ನು ಮಾಡಿ ಅವರಿಗೆ ಸುಮತಿ ಎಂದು ನಾಮಕರಣ ಮಾಡಿ ತಂದು ತಾಯಿಗೆ ಒಪ್ಪಿಸಿದನು. ಹೀಗೆ ಸುಮತಿನಾಥ ತೀರ್ಥಂಕರ ಆಯುಷ್ಯವು ನಲವತ್ತು ಲಕ್ಷ ಪೂರ್ವವಾಗಿತ್ತು. ಅವರ ಎತ್ತರವು ಮುನ್ನೂರು ಧನುಷರಷ್ಟು ಇತ್ತು. ಹೀಗೆ ಅವರ ಸುಂದರ ರೂಪವನ್ನು ಸುಮತಿ ಪುರಾಣದಲ್ಲಿ ಸುಂದರವಾಗಿ ವರ್ಣಿಸಿದ್ದಾರೆ. ಅವರು ಹತ್ತು ಲಕ್ಷ ಪೂರ್ವ ಕುಮಾರ ಕಾಲವನ್ನು ಕಳೆದ ನಂತರ ಸಾಮ್ರಾಜ್ಯವನ್ನು ಪಡೆದರು. ಹೀಗೆ ಅಹಿಂಸಾ ಆಚಾರಗಳನ್ನು ಪಾಲಿಸಿದರು. ಅಶುಭ ಧ್ಯಾನಗಳು, ಪರಿಪೀಡೆಗಳು, ಅನಿಷ್ಟಗಳು ಇವು ಬಲಸುಳಿಯಲಿಲ್ಲ. ಅವರು ಅನುರೂಪವಾದ ಪತ್ನಿಯನ್ನು ಪಡೆದರು. ಅವರು ಇಪ್ಪತ್ತೊಂಬತ್ತು ಲಕ್ಷ ಪೂರ್ವ ವರ್ಷವರೆಗೆ ರಾಜ್ಯವಾಳಿದರು. ಭೋಗದಲ್ಲಿ ಜಿಗುಪ್ಸೆ ಪಟ್ಟು
ವೈರ ವೈರಾಗ್ಯ.
ಭೋಗ ಪಟ್ಟು ವೈರಾಗ್ಯ ಮತ್ತು ಜ್ಞಾನ ಒಟ್ಟಾಗಿ ಸೇರುವವರೆಗೆ ಆತ್ಮನು ಅಸ್ವಸ್ಥನಾಗುವನು, ಅಸ್ವಸ್ಥನು ಸುಖಿಯಾಗುವನೇ ಎಂದು ಹೇಳುತ್ತ ಆಲೋಚಿಸಿ ವೈರಾಗ್ಯ ಭಾವನೆಯನ್ನು ತಾಳಿದರು. ಲೋಕಾಂತಿಕ ದೇವತೆಗಳು ಅವರಲ್ಲಿಗೆ ಬಂದು ವೈರಾಗ್ಯವನ್ನು ಪುಷ್ಟೀಕರಿಸಿದರು. ಹೀಗೆ ಸುಮತಿನಾಥರು ಷರತ್ತಿನ ಕಲ್ಯಾಣ ವಿಷಯಕ್ಕೆ ಒಳಗಾಗಿ ಅಭಯ ಎನ್ನುವ ಫಲಕೆಯ ಮೂಲಕ ಸೇತುಕ ವನಕ್ಕೆ ಹೋಗಿ ಅಲ್ಲಿ ವೈಶಾಖ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಪ್ರಾತಃ ಕಾಲದಲ್ಲಿ ಮಾಘ ನಕ್ಷತ್ರದಲ್ಲಿ ಸಾವಿರ ಜನ ಅರಸೊತೆಗೆ ದೀಕ್ಷೆ ತೆಗೆದುಕೊಂಡರು.
ಹೀಗೆ ಆರು ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಎರಡನೇ ದಿನ ಸೌಮನಸ ನಗರದಲ್ಲಿ ಪದ್ಮ ಎನ್ನುವುದರ ಅವರಿಗೆ ನವಧಾ ಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಆಹಾರ ದಾನವನ್ನು ಮಾಡಿದ. ಪದ್ಮ ಎನ್ನುವುದರವರಿಗೆ ಆಹಾರ ಫಲವಾಗಿ ಪಂಚಾಶ್ಚರ್ಯವನ್ನು ಅನುಭವಿಸಿದರು. ಹೀಗೆ ಛದ್ಮಾವಸ್ಥೆಯಲ್ಲಿ ಇಪ್ಪತ್ತು ವರ್ಷ ಕಳೆದು ಶುದ್ಧ ಬುದ್ಧಿ ಉಳ್ಳವರಾಗಿ ಪ್ರಿಯಾಂಕ ವೃಕ್ಷದ ಕೆಳಗೆ ಎರಡು ಉಪವಾಸಗಳನ್ನು ಮಾಡಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ಸಾಯಂಕಾಲದಲ್ಲಿ ಘಾತಿ ಕರ್ಮಗಳನ್ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ಹೀಗೆ ಚತುರ್ವಿಧ ಜ್ಞಾನಿಯಾಗಿದ್ದವರು ಕೇವಲ ಜ್ಞಾನವನ್ನು ಪಡೆದ ನಂತರ ನಿರ್ವಾಣವಾದ ಸಮಶರಣದಲ್ಲಿ ಸಮರ ಮೊದಲಾದ ನೂರ ಹದಿನಾಲ್ಕು ಜನ ಗಣಧರರು, ಏಕಾದಶಾಂಗ ಪುರುಷಸ್ಥ ಜ್ಞಾನಧಾರಿಗಳು, ಮನಪರ್ಯಾಯ ಜ್ಞಾನಿಗಳು, ಕೇವಲ ಜ್ಞಾನಿಗಳು, ವಿಕ್ರಿಯದ್ದಿ ಮುನಿಗಳು, ಮುನಿಗಳು, ಆಯ್ರಿಕೆಯರು, ಶ್ರಾವಕ ಶ್ರಾವಕಿಯರು, ದೇವ ದೇವಿಯರು, ಅಸಂಖ್ಯಾತ ತೀರ್ಯಂಚ ಜೀವಿಗಳು ಭಗವಾನ್ ಸುಮತಿನಾಥ್ ಜೊತೆಗೆ ಬಂದು ತಮ್ಮ ಆಯುಷ್ಯ ಒಂದು ತಿಂಗಳದಿರುವಾಗ ಸಮ್ಮೇದ ಶಿಖರಕ್ಕೆ ಬಂದು ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿ, ತಮ್ಮ ವಿಹಾರವನ್ನು ಅಲ್ಲೇ ನಿಲ್ಲಿಸಿ, ಸಾವಿರ ಏಳನೇ ಪ್ರತಿಮಾ ಯೋಗವನ್ನು ಧರಿಸಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯಲ್ಲಿ ಮಾಘ ನಕ್ಷತ್ರದ ಸಾಯಂಕಾಲದಲ್ಲಿ ಅವಿಚಲ ಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಹೀಗೆ ಅವರ ಯಕ್ಷ ತುಂಬುರು, ಅವರ ಯಕ್ಷಿಣಿ ವಜ್ರಶೃಂಖಲೆ ಎಂಬ ಯಕ್ಷ ಯಕ್ಷಿಣಿಯರಾಗಿದ್ದಾರೆ. ಅವರ ಲಾಂಛನವು ಚಕ್ರವಾಗಿದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ನನಗೆ ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಜೈ ಜಿನೇಂದ್ರವನ್ನು ಸಲ್ಲಿಸಲು ಇಷ್ಟಪಡುತ್ತೇನೆ.